ಈ ಪ್ರೆಸ್ ಮೀಟ್ನ ಮಾಡ್ತಾ ಇರೋದು ಇದೇ ಪಾಂಪ್ಲೆಟಿನ ವಿಚಾರದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು 19 ಜನ ಸದಸ್ಯರ ಮೇಲ್ಗಡೆ ಬಂದಿರೋವಂಥ ಗಂಭೀರ ಆರೋಪದ ಬಗ್ಗೆನೇ ನಾವಿವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಯಾಕೆ ಅಂತಂದರೆ ಈ ವೃಷಭಾವತಿ ನೀರನ್ನ ಏನು ಪೈಪ್ಲೈನ್ ಮಾಡ್ತಾ ಇದ್ದಾರೆ, ನಮ್ಮ ಗಣೇಶಣ್ಣವರು ಮಾತಾಡ್ದಂಗೆ ಏನು ಪೈಪ್ಲೈನ್ ಮಾಡ್ತಾ ಇದ್ದಾರೋ ಆ ಪೈಪ್ಲೈನ್ಗೋಸ್ಕರ ನಾವು ನಮ್ಮ 19 ಜನ ಸದಸ್ಯರು ಕೂಡ ಸಾಮಾನ್ಯ ಸಭೆಯಲ್ಲಿ ಈ ಒಂದು ವೃಷಭಾವತಿ ನೀರಿಗೆ NOC ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹಣ ತಗೊಂಡು NOC ಕೊಟ್ಟವ್ರೆ ಅಂತ ನಮ್ಮ ಇವತ್ತು ಹೋರಾಟ ಏನು ಮಾಡಿದ್ದಾರೆ ಎಲ್ಲ ನಾಯಕರುಗಳು ಸೇರಿ 19 ಜನ ಸದಸ್ಯರ ವಿರುದ್ಧ ಬಂದು ಇವತ್ತು ಹೋರಾಟ ಮಾಡಿರೋದು ಅಂತ ಹೇಳೋಕ್ಕೆ ನಾವೆಲ್ಲರೂ ಇಷ್ಟಪಡ್ತೀವಿ. ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ನಾವು ಏನು ಸಭೆಯಲ್ಲಿ ನಾವು ರೆಸಲ್ಯೂಷನ್ ಮಾಡಿದ್ದೀವಿ ಅಂತಂದರೆ, ನಮ್ಮ ಟಿ ಬೇಗೂರು ದೊಡ್ಡಕೆರೆ ಮತ್ತು ಚಿಕ್ಕೆರೆ ಧಾರ್ಮಿಕ ಹಿನ್ನೆಲೆಯುಳ್ಳ ಅಂತ ಒಂದು ಕೆರೆಗಳಾಗಿರೋದ್ರಿಂದ ನಾವು ಅದಕ್ಕೆ ವೃಷಭಾವತಿ ನೀರು ಬೇಡ ಅಂತ ಹೇಳಿ ನಾವು ಎಲ್ಲರೂ ಅದನ್ನು ರೆಸಲ್ಯೂಷನ್ನು ಕೂಡ ಮಾಡಿದ್ದೀವಿ. ಇದನ್ನು ನಾವೆಲ್ಲರೂ ಸದಸ್ಯರು MLA ಸಾಹೇಬ್ರ ಹತ್ರ ಮಾತಾಡಿದಾಗ, ಹೌದು ಅಣ್ಣ, ನಾವು ಇಡೀ ತಾಲೂಕಿನಲ್ಲಿ ನಾನು ಯಾವುದೇ ಧಾರ್ಮಿಕ ಹಿನ್ನೆಲೆಯುಳ್ಳ ಕೆರೆಗಳಿಗೆ ಈ ಒಂದು ವೃಷಭಾವತಿ ನೀರನ್ನ ಹರಿಸೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಮತ್ತು ಈ ಒಂದು ವೃಷಭಾವತಿ ನೀರಿನ ಬಗ್ಗೆ ಇವತ್ತು ಕೆರೆಗೆ ಏನು ಹರಿಸ್ತಾ ಇದ್ದೀವಿ ಅದನ್ನು ನಮ್ಮ ವಿರೋಧಿಗಳು ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವರೂ ಕೂಡ ಬಂದು ಒಂದು ಕೆರೆಗೆ ಪ್ರಾಯೋಗಿಕವಾಗಿ ಒಂದು ಕೆರೆಗೆ ಬಿಡ್ತೀವಿ. ಎಲ್ಲ ರೈತರು ಕೂಡ, ಎಲ್ಲ ರೈತರ ಮುಖಂಡರು, ರೈತರುಗಳು, ಜನತೆ ಎಲ್ಲ ಬಂದು ನೋಡಿ ಅವ್ರೇನಾದ್ರೂ ಆ ನೀರೇನಾದರೂ ಸರಿ ಇಲ್ಲ ಅಂತ ಅಂದರೆ ಅದನ್ನು ನಾವೆಲ್ಲರೂ ಸೇರಿ ಹೋರಾಟ ಮಾಡೋದನ್ನು ನಿಲ್ಲಿಸುವಂಥ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತು ಇನ್ನೊಂದು, ಇವತ್ತು ಏನು ಈ ಒಂದು ಟಿ ಬೇಗೂರಲ್ಲಿ ಇವತ್ತು ಏನು ಹೋರಾಟ ಹಮ್ಮಿಕೊಂಡಿದ್ರು ಅಂತ ಅಂದರೆ ಅದು ಬಂದು ಮುಂದಿನ ರಾಜಕೀಯ ಹಿತದೃಷ್ಟಿಯಿಂದ ಬರೀ ಅವರು ಒಳ್ಳೆ ಕಾರ್ಯಕ್ಕೆ ಅಂತಲೂ ಇವತ್ತು ಏನು ನಾಯಕರುಗಳೆಲ್ಲ ಬಂದಿದ್ರು ಅವರೆಲ್ಲ ಮಾಡಿರುವಂಥ ಆಪಾದನೆ ಒಂದೇ 19 ಜನ ಸದಸ್ಯರ ವಿರುದ್ಧ ಮಾಡಿರೋದು. ಅದಕ್ಕೆ ಪೂರಕವಾಗಿ ಸಾಕ್ಷಿಗಳು ಬಂದು ಈ ಪಾಂಪ್ಲೇಟ್ ಇದೆಯಲ್ಲ, ಇದರಲ್ಲಿ ಪ್ರತಿ ಮನೆ ಮನೆಗೂ ಕೂಡ ತಲುಪಿಸಿರುವಂಥದ್ದು. ಇದನ್ನ ಯಾಕೆ ತಲುಪಿಸ್ತಾರೆ, ಏನು ಉದ್ದೇಶ, ಇದ್ರ ಉದ್ದೇಶ ಏನು,
ವೃಷಭಾವತಿಗೂ ಗ್ರಾಮ ಪಂಚಾಯತಿಗೂ ಏನು ಸಂಬಂಧ?
ಇದರ ಉದ್ದೇಶ ಏನು? ಇದರ ಉದ್ದೇಶ ಇರೋದು ಒಂದೇ, ಇಡೀ 19 ಜನ ಸದಸ್ಯರನ್ನ ಏನಾದರೂ ಮಾಡಿ MLA ಸಾಹೇಬ್ರ ಜೊತೆ ಅಭಿವೃದ್ಧಿ ಕೆಲಸಕ್ಕೆ ಪೂರ್ವಕವಾಗಿ ಅವ್ರ ಜೊತೆ ಇದ್ದಾರೆ. ಅವ್ರನ್ನ ಒಂದು ಅಭಿವೃದ್ಧಿ ಏನಾದರೂ ಮಾಡಿ ಇಷ್ಟು ಅಭಿವೃದ್ಧಿ ಆಗಿರುವಂಥದ್ದನ್ನ ಕುಂಠಿತಗೊಳಿಸ್ಬೇಕು, ಇವ್ರ ಮೇಲ್ಗಡೆ ಅಪಪ್ರಚಾರ ಮಾಡಬೇಕು ಅನ್ನೋದು ಒಂದೇ ಹಿತದೃಷ್ಟಿ. ಮಾನ್ಯ ಶಾಸಕರು ಅಭಿವೃದ್ಧಿ ಅಧಿಕಾರರು, ಈಗ ಆಲ್ರೆಡಿ ಅವರು ಅಭಿವೃದ್ಧಿನ ನೋಡಿ ಇವತ್ತು ಇಷ್ಟು ಪ್ರೊಟೆಸ್ಟ್ ನಡೀತಾ ಇರೋದು ಅನ್ನೋದು ತಮಗೂ ಕೂಡ ಗೊತ್ತಿರುವಂಥ ವಿಚಾರನೇ. ಅವರು ಕೂಡ ಮೊನ್ನೆ ಕೆಂಪೇಗೌಡ ಜಯಂತಿ ದಿನನೂ ಕೂಡ ಅವರು ಓಪನ್ ಸಭೆಯಲ್ಲೇ ಮಾತಾಡೋರೆ, ಏನಂತ, ಪ್ರಾಯೋಗಿಕವಾಗಿ ಒಂದು ಕೆರೆಗೆ ಬಿಡ್ತೀವಿ, ನೀವು ಬನ್ನಿ, ಸಂಸ್ಕರಣೆ ನೀರನ್ನ ನೀವು ಬನ್ನಿ, ಅದನ್ನು ನೋಡಿ ಅದೇನಾದರೂ ಸರಿ ಇಲ್ಲ ಅಂತ ನೀವೇ ಹೇಳಿದ್ರೆ ನೀವೆಲ್ಲರೂ ನಾನು ಅದ್ರ ಜೊತೆಗೂಡಿ ಹೋರಾಟ ಮಾಡಿ ಆ ನೀರನ್ನ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ದೊಡ್ಡಕೆರೆ ಬಗ್ಗೆನೇ MLA ಸಾಹೇಬರು ಕೂಡ ಅದನ್ನು ಅವರು ಹೇಳಿದ್ದಾರೆ. ಇಡೀ ನೆಲಮಂಗಲ ತಾಲೂಕು ಧಾರ್ಮಿಕವಾಗಿ ಯಾವುದೇ ಕೆರೆ ಇದ್ರೂ ಕೂಡ ನಾನು ಅದಕ್ಕೆ ನೀರು ಹರಿಸಲ್ಲ ಅನ್ನೋದನ್ನ ಮಾತು ಕೊಟ್ಟವ್ರು. ಅವ್ರ ಮಾತಿನ ಮೇಲ್ಗಡೆ ನಮಗೆ ನಂಬಿಕೆ ಇದೆ, ಅವ್ರು ಆ ಕೆಲಸ ಮಾಡ್ತಾರೆ. ಯಾಕೆ ಅಂತಂದರೆ ಅವ್ರು ಹೇಳಿದ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ಅನ್ನೋ ನಂಬಿಕೆ ನಮ್ಗೆಲ್ರಿಗೂ ಇದೆ. ಆ ಸ್ಥಿತಿಗೆ ತಲುಪಲ್ಲ ಅನ್ನೋದು ಒಂದು ಇದಿದೆ.